Zee ಕನ್ನಡದಲ್ಲಿ Mahanati Season 2 ಆರಂಭಗೊಂಡಿದೆ. ಮೆಗಾ ಆಡಿಷನ್ನಲ್ಲಿ 16 ಸ್ಪರ್ಧಿಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದೀಗ ವಿಭಿನ್ನ ಕಾನ್ಸೆಪ್ಟ್ಗಳನ್ನ ಕೊಟ್ಟು ಮಹಾನಟಿಯರ ಪ್ರತಿಭೆಗಳನ್ನ ಆಚೆ ತರ್ತಿದ್ದಾರೆ ಜಡ್ಜಸ್. ಅಷ್ಟೇ ಅಲ್ಲ, ಪ್ರತಿ ಸ್ಪರ್ಧಿಗಳ ಒಂದೊಂದೇ ಕತೆಗಳು ಈ ಕಾರ್ಯಕ್ರಮದಲ್ಲಿ ತೆರೆದುಕೊಳ್ತಿವೆ. ಇದೀಗ ದೀಪಿಕಾ ಬದುಕಿನ ಕತೆ ತೆರೆದುಕೊಂಡಿದೆ. ಪಟಪಟ ಅಂತ ಮಾತನಾಡೋ ಈಕೆಯ ಬದುಕಿನಲ್ಲಿ ಕಣ್ಣೀರಿನ ಕತೆ ಇದೆ. ಬಡತನದಲ್ಲಿ ಬೆಳೆದ ಈ ಹುಡುಗಿ ಸಾಕಷ್ಟು ಸವಾಲುಗಳನ್ನ ಫೇಸ್ ಮಾಡಿ ಈಗ ಮಹಾನಟಿ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಈ ಬಗ್ಗೆ ಹೇಳ್ತೀನಿ, ನಾನು ಶ್ವೇತಾ. ನೀವು suddi yaanada subscriber ಆಗೋದಕ್ಕೆ ಮರಿಬೇಡಿ. Mahanati Season 2 ಆರಂಭದಿಂದಲೇ ವೀಕ್ಷಕರ ಮನಗೆದ್ದಿದೆ. ನಟಿಯಾಗಬೇಕು ಅಂತ ಕನಸು ಕಾಣುವವರಿಗೆ ಒಂದೊಳ್ಳೆ ವೇದಿಕೆ ಕಲ್ಪಿಸಿಕೊಡಲಾಗಿದೆ. ಈ ಸೀಸನ್ ಅಲ್ಲಿ 16 ಸ್ಪರ್ಧಿಗಳು ಆಯ್ಕೆಗೊಂಡಿದ್ದಾರೆ. ಇದೀಗ ತಮ್ಮ ಪ್ರತಿಭೆಯನ್ನ ವೇದಿಕೆಯಲ್ಲಿ ಅನಾವರಣ ಮಾಡ್ತಿದ್ದಾರೆ. ಇದರಲ್ಲಿ ಪಟಪಟ ಅಂತ ಮಾತನಾಡೋ ದೀಪಿಕಾ ಸಖತ್ ಹೈಲೈಟ್ ಆಗಿದ್ದಾರೆ. ತಮ್ಮ ಮುಗ್ಧ ಮಾತುಗಳಿಂದ ಎಲ್ಲರನ್ನ ನಗಿಸುತ್ತಿದ್ದಾರೆ. ಆದ್ರೆ ಎಲ್ಲರನ್ನ ನಗಿಸೋ ಈಕೆಯ ಬದುಕಿನಲ್ಲಿ ಸಾಕಷ್ಟು ಕಷ್ಟಗಳನ್ನ ಫೇಸ್ ಮಾಡಿ ಈ ಹಂತಕ್ಕೆ ಬಂದಿದ್ದಾರೆ. ಇದೀಗ ವೇದಿಕೆಯಲ್ಲಿ ತನ್ನ ಫ್ಯಾಮಿಲಿ ಎದುರಿಸ್ತಿರೋ ಕಷ್ಟಗಳನ್ನ ಹೇಳಿಕೊಂಡಿದ್ದಾರೆ. ಅಂದ್ಹಾಗೆ ದೀಪಿಕಾ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಾಟೇನಹಳ್ಳಿಯವರು. ಸದ್ಯ ಎಕನಾಮಿಕ್ಸ್ನಲ್ಲಿ MA ಮಾಡ್ತಿದ್ದಾರೆ. ಇದೀಗ ಮಹಾನಟಿ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮೆಗಾ ಆಡಿಷನ್ ಅಲ್ಲಿ ದೀಪಿಕಾ ಮಂಜುಳಾ ಪಾತ್ರ ಮಾಡಿದ್ರು. ತನ್ನ ಪರ್ಫಾರ್ಮೆನ್ಸ್ ಜೊತೆಗೆ ಮಾತಿನ ಮೂಲಕ ಗಮನ ಸೆಳೆದ್ರು. ಈಕೆಯ ಮುಗ್ಧ ಮಾತಿಗೆ ಎಲ್ಲರೂ ಮನಸೋತಿದ್ರು. ಎರಡನೇ ವಾರ ಫೋಟೋಶೂಟ್ ರೌಂಡ್ ಇದ್ದಿದ್ರಿಂದ ದೀಪಿಕಾ ಗಗನಸಖಿಯಾಗಿ ಪೋಸ್ ಕೊಟ್ಟಿದ್ರು. ವೇದಿಕೆಯಲ್ಲೂ ಗಗನಸಖಿಯಾಗಿ ನಟಿಸಿದ್ರು. ಆದ್ರೆ ಈ ಅನುಭವ ಹಂಚಿಕೊಂಡ ದೀಪಿಕಾ ತನ್ನ ಬದುಕು ಹಾಗೂ ಬಡತನದ ಕಥೆಯನ್ನ ಎಲ್ಲರ ಮುಂದೆ ಹೇಳಿಕೊಂಡಿದ್ದಾರೆ. ಈಕೆಯ ಕರುಣಾಜನಕ ಕತೆ ಕೇಳಿ ಎಲ್ಲರೂ ಕಣ್ಣೀರು ಹಾಕಿದ್ದಾರೆ. ದೀಪಿಕಾ ಬಡತನದ ಕುಟುಂಬದಲ್ಲಿ ಬೆಳೆದವರು. ತಂದೆ ಗಾರೆ ಕೆಲಸ ಮಾಡ್ತಿದ್ದಾರೆ, ತಾಯಿ ಫ್ಯಾಕ್ಟರಿಯೊಂದರಲ್ಲಿ ಕೆಲಸ ಮಾಡ್ತಿದ್ದಾರೆ. ತಂದೆ ತಾಯಿ ದುಡಿದ್ರೆ ಮಾತ್ರ ಮನೆ ನಡೆಸಲು ಸಾಧ್ಯ. ಆದ್ರೂ ಈಕೆ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಕಾಲೇಜ್ ಫೀಸ್ ಕಟ್ಟಲು ಮನೆಯವರ ಬಳಿ ಹಣ ಕೇಳಬೇಕಾಗುತ್ತೆ ಅಂತ ದೀಪಿಕಾ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆಯಲ್ಲಿ ಭಾಗವಹಿಸ್ತಿದ್ದಾರೆ. ಇದರಲ್ಲಿ ವಿನ್ ಆದ್ರೆ ನಗದು ಬಹುಮಾನ ಸಿಗುತ್ತೆ, ಇದರಿಂದ ಫೀಸ್ ಕಟ್ಬೋದು ಅನ್ನೋ ಉದ್ದೇಶದಿಂದ ಆಕೆ ಎಲ್ಲಾ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಿದ್ರಂತೆ. 2000 ನಗದು ಬಹುಮಾನ ಬಂದ್ರೆ ಅದನ್ನ ಫೀಸ್ ಕಟ್ಟಲೆಂದು ಸೇವಿಂಗ್ಸ್ ಮಾಡ್ತಿದ್ರಂತೆ. ಫೀಸ್ 4000 ರೂಪಾಯಿ ಇದ್ರೆ ಅಪ್ಪನ ಹತ್ತಿರ 2000 ಅಂತ ಸುಳ್ಳು ಹೇಳಿ ಬಾಕಿ ಹಣವನ್ನ ಆಕೆಯೇ ಕಟ್ತಿದ್ರಂತೆ. ಈ ವಿಚಾರವನ್ನ ಮಹಾನಟಿ ವೇದಿಕೆಯಲ್ಲಿ ಹೇಳ್ಕೊಂಡಿದ್ದಾರೆ.
ಇನ್ನು ಎಲ್ಲರೂ ನನ್ನ ಗಂಡು ಬೀರಿ ಅಂತ ಹೇಳ್ತಿದ್ರು. ಇವಳಿಗೆ ಯಾವುದೇ ನೋವಿಲ್ಲ, ಮನೆಯಲ್ಲಿ ಇವಳನ್ನ ಸ್ಟ್ರಿಕ್ಟ್ ಆಗಿ ಬೆಳೆಸಿಲ್ಲ ಅಂತೆಲ್ಲ ಮಾತಾಡ್ತಿದ್ರು. ನಾನು ನನ್ನ ತಂದೆ ತಾಯಿಗೆ ತಲೆ ಎತ್ತುವ ಕೆಲಸ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಇವತ್ತು ಮಹಾನಟಿ ಮೂಲಕ ಅದು ನಡೆಯುತ್ತಿದೆ ಅಂತ ಅಳುತ್ತಾ ವೇದಿಕೆಗೆ ಕೈ ಮುಗಿದಿದ್ದಾರೆ. ಇನ್ನು ಮುಂದೆ ಅಪ್ಪ ಅಮ್ಮನನ್ನ ಸಂತೋಷವಾಗಿ ನೋಡಿಕೊಳ್ತೇನೆ, ಅವರು ಹೆಮ್ಮೆ ಪಡುವ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ ದೀಪಿಕಾ. ದೀಪಿಕಾ ಅವರ ಬಡತನದ ಬದುಕು, ಜೀವನದಲ್ಲಿ ಎದುರಿಸಿದ ಸಂಕಷ್ಟಗಳನ್ನ ಕೇಳಿ ಅನುಶ್ರೀ, ನಿಶ್ವಿಕಾ ನಾಯ್ಡು, ಇತರ ಸ್ಪರ್ಧಿಗಳು ಕೂಡ ಕಣ್ಣೀರಿಟ್ಟಿದ್ದಾರೆ. ಪಟ್ಟಿರುವ ಕಷ್ಟಕ್ಕೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹಲವರು ದೀಪಿಕಾಗೆ ಧೈರ್ಯದ ಮಾತುಗಳನ್ನಾಡಿದ್ದಾರೆ. ಇನ್ನು ಈ ವಾರ ಕೂಡ ದೀಪಿಕಾ ಮಂಜುಳಾ ಗೆಟಪ್ನಲ್ಲಿ ವೇದಿಕೆಗೆ ಎಂಟ್ರಿ ಕೊಟ್ಟಿದ್ರು. ಒಂದೇ ಒಂದು ಆಸೆಯು ಹಾಡಿಗೆ ಮಸ್ತ್ ಡ್ಯಾನ್ಸ್ ಮಾಡಿದ್ರು. ಇವರ ಡ್ಯಾನ್ಸ್ ನೋಡಿ ಜಡ್ಜಸ್ ಫಿದಾಗಿದ್ದಾರೆ. ಇಷ್ಟೊಂದು ಟ್ಯಾಲೆಂಟ್ ಎಲ್ಲಿತ್ತು ಅಂತ ನಿಶ್ವಿಕಾ ನಾಯ್ಡು ಕೇಳಿದ್ದಾರೆ. ಒಟ್ಟಾರೆ ದೀಪಿಕಾ ವೀಕ್ಷಕರಿಗೆ ಸಖತ್ ಮನರಂಜನೆ ನೀಡ್ತಿದ್ದಾರೆ. ನಟನಾ ಕ್ಷೇತ್ರದಲ್ಲಿ ದೀಪಿಕಾ ಒಳ್ಳೆಯ ಹೆಸರು ಗಳಿಸಲಿ ಅನ್ನೋದೇ ಎಲ್ಲರ ಆಶಯ. ನಮಸ್ಕಾರ.